ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯ ಶ್ರೀ ಸ್ವಾಮಿ ವಿವೇಕಾನಂದ ಟ್ರಸ್ಟ್, ರಾಮನಗರ, ಹಗರಿಬೊಮ್ಮನಹಳ್ಳಿ ಇವರ ವತಿಯಿಂದ ಸ್ವಾಮಿ ವಿವೇಕಾನಂದ ಜನ್ಮದಿನ ಆಚರಣೆ ಕಾರ್ಯಕ್ರಮ ನಡೀತಾ ಇದೆ.
ಅಧ್ಯಕ್ಷರೇ, ಖಜಾಂಚಿಗಳಾದ ಬಸಣ್ಣನವರೇ,
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಶಿವಣ್ಣವರೇ, ಸರ್ವ ಸದಸ್ಯರುಗಳೇ ಹಾಗೂ ಸತೀಶ್ ಪಾಟೀಲ್ ಫೌಂಡೇಶನ್ನ ಸಂಸ್ಥಾಕ ಸಂಸ್ಥಾಪಕರಾಗಿರ್ತಕ್ಕಂಥ ಸತೀಶ್ ಅಣ್ಣನವರೇ, ಎಲ್ಲರಿಗೂ ಕೂಡ ಶ್ರೀ ಸ್ವಾಮಿ ವಿವೇಕಾನಂದರ ನೂರ ಅರವತ್ತ್ಮೂರನೇ ಜಯಂತಿ ಅಂಗವಾಗಿ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ದಿನಾಚರಣೆ ಪ್ರಯುಕ್ತ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರು, ಸರ್ವ ಪದಾಧಿಕಾರಿ ಆವರಣದಲ್ಲಿ ನಮ್ಮ ಉದ್ದೇಶ ವಾಕಿಂಗ್ ಮಾಡೋದಾಗಿತ್ತು.
ಏನ್ ಬೇಕಾದ್ರೆ ರೆಕಾರ್ಡಿಂಗ್ ಬೇಕಾ?
ವಾಕಿಂಗ್ ಮಾಡಿ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ವಾಕಿಂಗ್ ಮಾಡ್ತಾ ಮಾಡ್ತಾ ಸ್ನೇಹ ಬೆಳೀತು. ಇಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಎಲ್ಲ ವರ್ಗದ ಜನರು, ಉದ್ದಿಮೆಗಾರರು, ಸರ್ಕಾರಿ ನೌಕರರು, ಎಲ್ಲ ಯುವಕರು, ಎಲ್ಲ ವಯಸ್ಸಿನವರು, ಎಲ್ಲ ಜಾತಿಯವರು ಕೂಡ ಈ ನಮ್ಮ ಒಂದು ಟ್ರಸ್ಟ್ನಲ್ಲಿ ಸದಸ್ಯರಾಗಿದ್ದಾರೆ. ನಮ್ಮ ಟ್ರಸ್ಟ್ನ ಉದ್ದೇಶ ಸ್ವಾಮಿ ವಿವೇಕಾನಂದರ ಹೆಸರಿನಡಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಸಂಘದ ಅಮೇರಿಕದಿಂದ ಅವರು ಭಾರತ ದೇಶಕ್ಕೆ ಬರಲಿಕ್ಕೆ ಬಿಡಲಿಲ್ಲ. ಅವರೊಂದು ಅವರ ಒಂದು ಉಪನ್ಯಾಸ, ಅವರ ಮಾತುಗಳು ಅಷ್ಟೊಂದು ಅಲ್ಲಿ ಪ್ರಭಾವಿತರಾಗಿ ಇಡೀ ಭಾರತ ದೇಶದ ಹಿರಿಮೆಯನ್ನ ಅಮೇರಿಕದಲ್ಲೆಲ್ಲ ಹರಡಿದಂಥವ್ರು. ಇನ್ನು ಸಾಕಷ್ಟು ವಿಚಾರಗಳನ್ನ ಮಧ್ಯೆ ಮಧ್ಯೆ ಇಲ್ಲಿ ತಿಳಿಸ್ತಾ ಈ ಒಂದು ಎಲ್ಲರಿಗೂ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮದ ಕುರಿತು ನಮ್ಮ ಸದಸ್ಯರು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಆರಂಭದಲ್ಲಿ ನಮ್ಮ ಸಂಘದ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ ರೆಡ್ಡಿ ಅಣ್ಣವರು ಕಾರ್ಯಕ್ರಮದ ಕುರಿತು ಮಾತಾಡ್ಬೇಕೆ ಕೇಳ್ಕೊಳ್ತಾ ಇದ್ದೀನಿ.
ಸ್ವಾಮಿ ವಿವೇಕಾನಂದ ಟ್ರಸ್ಟಿನ ಅಧ್ಯಕ್ಷರೇ ಮತ್ತು ಸರ್ವ ಸದಸ್ಯರೇ, ಎಲ್ಲರಿಗೂ ನೂರ ಅರವತ್ತ್ಮೂರನೇ ಸ್ವಾಮಿ ವಿವೇಕಾನಂದನ ಜನ್ಮದಿನದ ಶುಭಾಶಯಗಳು. ನಾವು ಏನಾದರೂ ಒಂದು ಸಾಧನೆ ಮಾಡ್ಬೇಕಂದ್ರೆ, ಮನುಷ್ಯ ಪರಿಪೂರ್ಣ ಆಗ್ಬೇಕಂದ್ರೆ ನಾವು ಶ್ರದ್ಧೆ, ಭಕ್ತಿ, ಆಸಕ್ತಿ, ಸಮಾಜಕ್ಕೆ ಏನಾರು ಒಂದು ಮಾಡ್ಬೇಕನ್ನೋದು. ಬರೇ ದುಡ್ಡು ಮಾಡೋದು, ನಾನು ಇದು ಮಾಡೋದು ಆದ್ರೆ ಆಗೋದಿಲ್ಲ. ಸಮಾಜಕ್ಕೆ ನಾವು ದುಡಿದ್ರಾಗ ಒಂದು ಹತ್ತು ಪರ್ಸೆಂಟ್ ಹೆಚ್ಚಿಗೆ ಬೇಡ, ಹತ್ತು ಪರ್ಸೆಂಟ್ ನಾವು ದಾನ ಮಾಡಿದರೆ ಸಮಾಜದಾಗ ಇರ್ತಕ್ಕಂಥವ್ರನ್ನ ನಾವು ಮೇಲೆತ್ತದೆ ನಮ್ಮ ಧ್ಯೇಯ ಆಗಬೇಕು. ಸ್ವಾಮಿ ವಿವೇಕಾನಂದನ ಆದರ್ಶ ಹೆಂಗಿತ್ತಪ್ಪ ಅಂದ್ರೆ, ಯಾರು ನಮ್ಗೆ ಎದುರಿಗೆ ಬಂದ್ರಪ್ಪ ಅಂದ್ರೆ ಅವ್ರನ್ನ ಏನೋ ನಾನು ಏನಂದ್ರೂ ಕೂಡ ಅವನಿಗೆ ಎದೆ ತಟ್ಟಿ ನಿಂತ್ಕೋಬೇಕು. ನಾವು ನಮ್ಮ ದೇಶಕ್ಕಾಗಿ ನಾವು ಪ್ರಾಣವಾದರೂ ಕೂಡ ನಾವೆಲ್ಲ ಸಮಾನರಾಗಿ ಬದುಕಬೇಕು. ಆದರ್ಶ ಕಲಿಸಿ ನಮಗೆ ನಮ್ಮ ದೇಶಕ್ಕೆಲ್ಲ ಇಡೀ ವರ್ಲ್ಡ್ನಲ್ಲೇ ಸ್ವಾಮಿ ವಿವೇಕಾನಂದ ಇವತ್ತು ಪೂಜೆ ಮಾಡ್ತಾರೆ. ಮನುಷ್ಯ ಎಷ್ಟೇ ದೊಡ್ಡವನಾಗಲಿ, ನಾವೇನು ಮಾಡದೆ ಹೋದರೆ ಸಮಾಜಕ್ಕೆ ನಾವೇನು ಬಿಟ್ಟು ಅಲ್ಲ, ನಮಿಗೂ ಮರಗಳಿಗೂ ಗಿಡಗಳಿಗೆ ಏನು ವ್ಯತ್ಯಾಸ ಇರೋದಿಲ್ಲ. ನಾವೇನಾರು ಮಾಡಿದ್ರೆ ಸಮಾಜದ ಬಿಟ್ಟು ಹೋದರೆ ಸಮಾಜ ನಮ್ಮ ನೆನೆಸಂಗಿರ್ಬೇಕು ನಮ್ಮ ಆದರ್ಶಗಳನ್ನು. ಆ ಥರ ಎಲ್ಲರೂ ಮಾಡೋಣ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನೀವು ನಮ್ಮ ಆರೋಗ್ಯದಲ್ಲಿ ಗಟ್ಟಿಗರಾಗಿರಿ, ಆರೋಗ್ಯ ಚೆನ್ನಾಗಿದ್ರೆ ಮುಂದೆ ಏನಾದರೂ ನಾವು ಸಾಧನೆ ಮಾಡ್ಬೋದು ಅಂತ ಮಹಾತ್ಮ ಇದು ವಿವೇಕಾನಂದರು ಹೇಳಿದರು. ಆ ನಿಟ್ಟಿನಲ್ಲೇ ನಮ್ಮ ಸಂಘದ ಸದಸ್ಯರೆಲ್ಲರೂ ಪ್ರತಿದಿನ ತಪ್ಪದೇ ಇಲ್ಲಿ ವ್ಯಾಯಾಮ, ಯೋಗಾಸನ, ಶಟಲ್ ಕಾಕ್ ಆಡೋದು ಎಲ್ಲ ದೈಹಿಕ ಚಟುವಟಿಕೆಗಳಲ್ಲಿ ನಾವು ಪಾಲ್ಗೊಂಡು ಆರೋಗ್ಯದ ಕಡೆ ಗಮನ ಹರಿಸ್ತೀವಿ. ಆ ಆರೋಗ್ಯದ ಜೊತೆ ಜೊತೆಗೇನೆ ಸಮಾಜದ ಕೆಲವು ಕಾಣಿಕೆಯಾಗಿ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಳ್ತಾ ಬಂದಿದ್ದೀವಿ ಅಂತ ಹೇಳ್ತಾ, ಹಾಗೇನೆ ನಮ್ಮ ಸಂಘದ ಇನ್ನೋರ್ವ ಕ್ರಿಯಾಶೀಲ ಸದಸ್ಯರು, ಸಮಾಜದ ಕಾರ್ಯಕರ್ತರಾಗಿರ್ತಕ್ಕಂಥ ಸಂಚಿ ಶಿವಣ್ಣವರು ಕೂಡ ನಾಲ್ಕು ಮಾತಾಡ್ಬೇಕಾಗಿ ಕೇಳ್ಕೊತೀನಿ.
ಎಲ್ರಿಗೂ ಶರಣ ಶರಣಾರ್ಥಿಗಳು. ನೂರ ಅರವತ್ತ್ಮೂರನೇ ವರ್ಷದ ಸ್ವಾಮಿ ವಿವೇಕಾನಂದ ಜಯಂತಿಯ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಹಾಗೆ ನಮ್ಮ ಈ ಸ್ವಾಮಿ ವಿವೇಕಾನಂದ ಸಂಘದ ಹದಿಮೂರನೇ ವರ್ಷದ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯಗಳನ್ನು ನಾನು ಸ್ವಾಗತಿಸುತ್ತಾ, ಸ್ವಾಮಿ ವಿವೇಕಾನಂದರ ತತ್ವಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಈಗಾಗಲೇ ನಮ್ಮ ರಮೇಶ್ ಸರ್ ಅವರು ಅವ್ರ ಬಗ್ಗೆ ಭಾಳ ಎಲ್ಲ ತಿಳಿಸಿದ್ದಾರೆ ಸವಿವರವಾಗಿ. ಹಾಗೆಯೇ ನಮ್ಮ ಸಂಘದ ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ರೂಪುರೇಷೆಗಳನ್ನು ಅಧ್ಯಕ್ಷರು ಮುಂದೆ ತಿಳಿಸ್ಬೇಕು, ಯಾವ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಆ, ಮಠವನ್ನ ನಿರ್ಮಾಣ ಮಾಡಿ ಇವತ್ತಿಗೂ ಕೂಡ ಮೈಸೂರಿನಲ್ಲಿ ಎಷ್ಟೋ ಜನ ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಆ ಮಠದಲ್ಲಿ ಕಲಿತಾ ಇದ್ದಾರೆ. ಅಂತ ಒಂದು ಸ್ಫೂರ್ತಿದಾಯಕ ಚಟುವಟಿಕೆಗಳನ್ನ ಆ ಮಠದಲ್ಲಿ ನಡೀತಾ ಇರೋದು ಸ್ವಾಮಿ ವಿವೇಕಾನಂದರ ಒಂದು ಸ್ಮರಣೆಗೆ ಹೆಮ್ಮೆ ಅಂತ ಹೇಳ್ತಾ, ಇನ್ನೋರ್ವ ನಮ್ಮ ಸಂಘದ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಮಡಿವಾಳ ಪ್ರಕಾಶ್ ಅವರು ಕೂಡ ಕಾರ್ಯಕ್ರಮದ ಕುರಿತು ನಾಲ್ಕು ಮಾತಾಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಟ್ರಸ್ಟಿನ ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಇವತ್ತು ಸ್ವಾಮಿ ವಿವೇಕಾನಂದರ ನೂರ ಅರವತ್ತ್ಮೂರನೇ ಜಯಂತಿಯನ್ನು ನಮ್ಮ ಸಂಘದ ಪರವಾಗಿ ನಾವು ಆಯೋಜನೆಯನ್ನು ಮಾಡಿರುತ್ತೇವೆ. ಸ್ವಾಮಿ ವಿವೇಕಾನಂದ ದೊಡ್ಡ ಒಂದು ಸಂತರವರು, ಭಾರತ ದೇಶ ಕಂಡಂಥ ಮಹಾನ್ ಸಂತರು. ಅಂಥ ಒಬ್ಬ ಚೇತನರ ಹೆಸರನ್ನು ಇಟ್ಕೊಂಡು ನಮ್ಮ ಸಂಘ ಇವತ್ತು ನಿರ್ಮಾಣವಾಗಿದೆ. ಅವರ ಆದರ್ಶಗಳು ಏನಿದ್ವು, ಆ ಆದರ್ಶಗಳನ್ನು ಮೈಗೂಡಿಸಿಕೊಂಡು ನಮ್ಮ ಸಮಾಜದಲ್ಲಿ ಅನೇಕ ಕೆಲಸ ಕಾರ್ಯಗಳು ಮಾಡ್ಕಂತ ನಮ್ಮ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಾ ಸ್ವಾಮಿ ವಿವೇಕಾನಂದ ಟ್ರಸ್ಟ್ನ ಅಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರೇ, ಸೊ ಸ್ವಾಮಿ ವಿವೇಕಾನಂದ ಟ್ರಸ್ಟ್ ಸಾಕಷ್ಟು ಸಾಮಾಜಿಕವಾಗಿ ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡ್ತಾ ಇದ್ದೇವೆ. ಹಾಗೆಯೇ ಆ ಇವತ್ತಿನ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಸ್ವಾಮಿ ವಿವೇಕಾನಂದರ ಒಂದು ಜನ್ಮದಿನ ಆಚರಣೆ ಮಾಡ್ತಕ್ಕಂಥದ್ದು ನಮಗೆಲ್ಲ ಒಂದು ಸಂತೋಷಕರವಾದ ವಿಚಾರ. ಇವತ್ತಿನ ದಿನ ಸಾಕಷ್ಟು ಯುವ ಜನತೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಜಸ್ಟ್ ಒಂದು ಶುಭಾಶಯವನ್ನ ಹೇಳಿ ಆಚರಣೆ ಮಾಡೋಂಥದ್ದು ಒಂದು ಇದು ಸಲ್ಲ. ಸೊ ಎಲ್ಲರೂ ಅವ್ರ ಬಗ್ಗೆ ತಿಳ್ಕೊಬೇಕು, ಅವರ ಆದರ್ಶಗಳನ್ನ ಪಾಲಿಸ್ಬೇಕು. ಅವರ ಜೀವನ ಚರಿತ್ರೆ ಓದಿದ್ರೆ ಅದು ಅಷ್ಟು ಆನಂದವಾದಂಥ ಒಂದು ವಿಚಾರ. ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳೋದಾದ್ರೆ ಸಾಕಷ್ಟು ಅವರ ವಿದೇಶ ಆಗಿರ್ಬೋದು, ದೇಶದಲ್ಲಿ ಅವ್ರು ಮಾಡಿರ್ತಕ್ಕಂಥ ಪರಿವರ್ತನೆಗಳನ್ನ ಎಷ್ಟೋ ಜನರಿಗೆ ಆಗಿರ್ತಕ್ಕಂಥ ಅವ್ರನ್ನ ರೋಲ್ ಮಾಡೆಲ್ ಆಗಿ ನಾವು ಇವತ್ತು ತಗೊಂತಾ ಇದೀವಿ. ಸೊ ಅಷ್ಟು ಹೆಮ್ಮೆಯ ಭಾರತ ಒಂದು ದೇಶದ ಪುತ್ರರು ಇವರು. ದೇಶ ವಿದೇಶಗಳಲ್ಲಿ ತಮ್ಮ ಹೆಸರನ್ನ ತಾವು ತಮ್ಮನ್ನ ತಾವು ಅವ್ರನ್ನ ಒಂದು ಆದರ್ಶವಾಗಿ ಇಟ್ಕೊಂಡಂಥ ಒಂದು ಕಾಲಮಾನದಲ್ಲಿ ನಾವಿದ್ದೀವಿ. ಸೊ ಅವರ ಆದರ್ಶಗಳು ಇವತ್ತಿನ ಯುವ ಜನತೆಗೆ ಆದರ್ಶಗಳಾಗಿ ಅವರು ಅಡಾಪ್ಟ್ ಮಾಡ್ಕೋಬೇಕಂತ ಹೇಳಿ ನಾನು ಯುವ ಜನತೆಯನ್ನ ಕೇಳ್ಕೊಂತೀನಿ. ಇವತ್ತು ನಮ್ಮ ಅವರ ಒಂದು ಸ್ವಾಮಿ ವಿವೇಕಾನಂದ ಆದರ್ಶಗಳಲ್ಲಿ ನಮ್ಮ ಟ್ರಸ್ಟಿಂದ ಸಾಕಷ್ಟು ನಾವು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ರಾಮಣ್ಣ ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ನಾವು ಸದೃಢರಾಗಬೇಕು. ಆ ನಮ್ಮ ಬಸವರಾಜ ರೆಡ್ಡಿ ಅವರು ಹೇಳ್ದಂಗೆನೆ ಆ ನಾವು ಇನ್ನೂ ಸಮಾಜಕ್ಕೆ ನಮ್ಮ ದುಡಿಮೆಯಲ್ಲಿ ಹತ್ತು ಭಾಗ ಕೊಡೋದ್ರ ಮುಖೇನ, ಹತ್ತು ಪರ್ಸೆಂಟ್ ಕೊಡೋದ್ರ ಮುಖೇನ ಇನ್ನೂ ನಾವು ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡ್ಬೋದು, ನಾವು ಆದರ್ಶರಾಗಿರ್ಬೋದು. ಸ್ವಾಮಿ ವಿವೇಕಾನಂದರ ಆದರ್ಶ ತತ್ವಗಳನ್ನ ಇನ್ನೂ ನಾವು ಇನ್ನೂ ಹೆಚ್ಚಿನ ಮಟ್ಟಿಗೆ ಒಯ್ಯುವುದು ಅಂತ ಹೇಳಿ.
ಸಂಘದ ಸರ್ವ ಸದಸ್ಯರುಗಳೇ, ಇವತ್ತು ನೂರ ಅರವತ್ತ್ಮೂರನೇ ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ತಿಳಿಸುತ್ತಾ, ವಿವೇಕಾನಂದರು ಹತ್ತೊಂಬತ್ತು ನೂರ ಹದಿನೆಂಟುನೂರು ಸಾರಿ ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಕಲ್ಕತ್ತಾದ ಪಶ್ಚಿಮ ಬಂಗಾಳದಲ್ಲಿ ಜನಿಸಿರ್ತಾರೆ. ಅವರ ತಂದೆ ಹೆಸರು ವಿಶ್ವನಾಥ ದತ್, ತಾಯಿ ಭುವನೇಶ್ವರಿ. ಅವರ ತಂದೆ ಹೈಕೋರ್ಟ್ ವಕೀಲರಾಗಿ ದೆಹಲಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಂತರ ಅವರ ಆದರ್ಶಗಳನ್ನು ಇತರರು ಅಂದರೆ ರವೀಂದ್ರನಾಥ್ ಠಾಗೂರು, ಸುಭಾಷ್ ಚಂದ್ರ ಬೋಸು, ಮಹಾತ್ಮ ಗಾಂಧೀಜಿ, ನರೇಂದ್ರ ಮೋದಿಜಿಯವರು ಸಹ ಅವರ ಆದರ್ಶಗಳನ್ನ ಪಾಲಿಸ್ತಾ ಇದ್ದಾರೆ ಅಂತಂದು ಹೇಳ್ಬಿಟ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಒಂದು ಗ್ರೂಪ್ ಫೋಟೋ.
ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮೇಧಾರಾಮಣ್ಣನವರು ಸ್ವಾಮಿ ವಿವೇಕಾನಂದರ ಸ್ಫೂರ್ತಿ ನುಡಿಗಳನ್ನು ಮಾತಾಡಿ ಅವರ ಒಂದು ಸ್ಫೂರ್ತಿಯಿಂದ ನಮ್ಮ ಸ್ವಾಮಿ ವಿವೇಕಾನಂದ ಟ್ರಸ್ಟ್ ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಕ್ಕಂಥ ಶಕ್ತಿಯನ್ನು ಸ್ವಾಮಿ ವಿವೇಕಾನಂದರು ನಮ್ಮ ಸಂಘಕ್ಕೆ ದಯಮಾ ದಯಪಾಲಿಸಲಿ ಅಂತ ಕೇಳ್ಕೊಳ್ತಾ ಕಾರ್ಯಕ್ರಮದ ಕೊನೆಯಲ್ಲಿ ವಂದನಾರ್ಪಣೆ ಕಾರ್ಯಕ್ರಮ ವಂದನಾರ್ಪಣೆ ಕಾರ್ಯಕ್ರಮವನ್ನು ಶಿವಣ್ಣವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತಿದ್ದೆ.
ನಮ್ಮ ಸ್ವಾಮಿ ವಿವೇಕಾನಂದ ಸಂಘದ ಹದಿಮೂರನೇ ವರ್ಷದ ನಮ್ಮ ಸ್ವಾಮಿ ವಿವೇಕಾನಂದ ಸ್ವಾಮಿಗಳ ಜಯಂತಿಯ ನೂರ ಅರವತ್ತ್ಮೂರನೇ ವರ್ಷದ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಸಂಘದ ಅಧ್ಯಕ್ಷರಿಗೂ ಮತ್ತು ಸರ್ವ ಸದಸ್ಯರಿಗೂ, ವಿಶೇಷವಾಗಿ ನಮ್ಮ ಸತ್ಯಜಿತ್ ಪಾಟೀಲ್ ಸ್ವಾಮಿಗಳಿಗೂ, ಬಂದಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.